ನಮಸ್ಕಾರ ಡಿಜಿಟಲ್ ಕುಟುಂಬದ ಅನ್ನದಾತರಿಗೆ. ಇವತ್ತು ನಾನಿದ್ದೀನಿ ಪಾಲಕ್ ಗೋಬಿ, ಡ್ರೈ ಗೋಬಿ ಇದು. ಸೊ ಪಾಲಕ್ಕಿಂದ ತಯಾರಾಗುತ್ತೆ. ನಾನಿಂದ ನೀವು ನೋಡ್ತಾ ಇರ್ಬೋದು. ಸೊ ಇವ್ರ ಹತ್ರ ಮಾತಾಡ್ತಾ ಹೋದಾಗ ಒಂದಷ್ಟು ಕೆಲವು ವಿಚಾರಗಳು ಅವ್ರು ನಮ್ಮ ಮುಂದೆ ಹೇಳ್ತಾ ಹೋದ್ರು. ವಿಜಯನಗರದಲ್ಲಿ ಒಂದು ವಿಜಯನಗರ Food Street ಏನಿದೆ, ಅಲ್ಲಿ ಇದ್ದಂತ ಈ ವ್ಯಕ್ತಿ ಇವತ್ತು ಇಲ್ಲಿ ಬಂದಿದ್ದಾರೆ. ಸೊ ಅಲ್ಲಿ ಏನಾಯ್ತು ಅನ್ನೋದು ಸಿಕ್ಕಾಪಟ್ಟೆ ಜನಕ್ಕೆ ಗೊತ್ತಿರುವಂಥದ್ದು. ಒಂದಷ್ಟು ಟ್ರಾಫಿಕ್ ಇಶ್ಯೂ ಇಂದ, ಒಂದಷ್ಟು ಜಾಮ್ ಆಗೋ ಒಂದು ವಿಚಾರದಿಂದ ಅಲ್ಲಿ ಒಂದಷ್ಟು ಗಾಡಿಗಳನ್ನ, ಒಂದಷ್ಟು ಸ್ಟ್ರೀಟ್ ಫುಡ್ ಅಂಗಡಿಗಳನ್ನ ಎತ್ತಿಸ್ಬಿಟ್ರು. ಆ ಟೈಮಲ್ಲಿ ಪಾಪ ಇವ್ರು ಇಲ್ಲಿ ಬಂದು ಇಲ್ಲಿ ಹಾಕೊಂಡು ಇವರ ಸಿಚುವೇಶನ್ ಏನಾಯ್ತು, ಏನ್ ಮಾಡಿದ್ರು, ಅಲ್ಲಿಂದ ಇಲ್ಲಿ ಬಂದಾಗ ಅವರ ಒಂದು ಆ ಒಂದು ಪ್ರೆಸೆಂಟ್ ಸಿಚುವೇಶನ್ ಹೇಗಿತ್ತು ಎಲ್ಲವುದನ್ನ ಮಾತನಾಡ್ತಾ ಹೋಗೋಣ, ನಿಮ್ಗೆ ಹೇಳ್ತಾ ಹೋಗ್ತೀನಿ. ಸೊ ಪಾಲಕ್ ಡ್ರೈ ಗೋಬಿ ಅಂದ್ರೆ ನಿಮ್ಗೆ ಗೊತ್ತಿರುತ್ತೆ ಯಾವ ರೀತಿ ಇರುತ್ತೆ ಅಂತ. ಸೊ ಯಾವುದೇ ರೀತಿ ಸಾಸಸ್ ಹಾಕಲ್ಲ. ಸೊ ಚಕ್ಕ ಸಖತ್ತಾಗಿರುತ್ತೆ, ತುಂಬಾ ಜನ ಬಂದು ತಿಂತಾ ಇದ್ದಾರೆ. ಬನ್ನಿ ಒಂದಷ್ಟು ವಿಚಾರ ಮಾತನಾಡ್ತಾ ಹೋಗೋಣ. ಸರ್ ನಮಸ್ಕಾರ, ತಮ್ಮ ಹೆಸರು ಸರ್?
ಚಂದು ಅಂದ್ಬಿಟ್ಟು.
ಸರ್ ಎಲ್ಲಿ ಇರೋದು ಸರ್ ನೀವು, ಎಲ್ಲಿಂದ ಬಂದಿರೋದು, ಈಗ ಏನ್ ಮಾಡ್ತಾ ಇದ್ದೀರಾ?
ನಾವಿರೋದು ನಮ್ದು ಸ್ವಂತ ಊರು ಮಂಡ್ಯ, ಇರೋದು ಇಲ್ಲೇ ಗೋವಿಂದರಾಜ ನಗರದಲ್ಲಿ.
ಹಾ ಹಾ ಓಕೆ ಸರ್, ಇಲ್ಲಿ ಪಾಲಕ್ ಗೋಬಿ ತುಂಬಾ ಫೇಮಸ್ ಅಂತ ಕೇಳ್ಪಟ್ವಿ.
ಗೋವಿಂದರಾಜ್ ಹೌದು ಹೌದು.
ಒಂದಿನಕ್ಕೆ ಎಷ್ಟು ಹೋಗುತ್ತೆ ಸರ್
ಒಂದ್ ದಿನಕ್ಕೆ ಇಲ್ಲಿ ಮಾಮೂಲಿ ಈಗ ಇವಾಗ ರೀಸೆಂಟಾಗಿ ಓಪನ್ ಮಾಡಿದ್ದೀನಿ ಇಲ್ಲಿ, ಒಂದು ನಾಲ್ಕು ತಿಂಗಳಾಯ್ತು.
ಅಂದಾಜು? ಹಾ ಹಾ ಓಕೆ
ವಿಜಯನಗರ Food Street ಮಾಡ್ತಿದ್ದೆ ನಾನು. ಅಲ್ಲಿ ಎತ್ತಿಸ್ಬಿಟ್ರು ಗಾಡಿ. ಅಲ್ಲಿ ಮಾಮೂಲಿ ಏನೋ ಟ್ರಾಫಿಕ್ ಜಾಮು, ಸೋಮಣ್ಣವ್ರ ಮನೆ ಇದೆ ಅಂದ್ಬಿಟ್ಟು ಎತ್ತಿಸ್ಬಿಟ್ರು.
ಓಕೆ ಓಕೆ ಹಾಂ
ಎತ್ತಿಸಿದ್ಮೇಲೆ ಈಗ ಇಲ್ಲಿ ಓಪನ್ ಮಾಡಿದ್ದೀವಿ, ಅಂಬೇಡ್ಕರ್ ಗ್ರೌಂಡು ಇದು ಎಲ್ಲ ಓಪನ್ ಮಾಡಿದ್ದೀವಿ.
ಓಕೆ
ಪರವಾಗಿಲ್ಲ, ಬಿಸ್ನೆಸ್ ಆಗ್ತಾ ಇದೆ.
ಸರ್, ಅಲ್ಲಿ ಹೇಗಿತ್ತು ಸರ್ ವಿಜಯನಗರ?
ಇವಾಗ ಒಂಚೂರು ಅಲ್ಲಿ ಚೆನ್ನಾಗಿತ್ತು ಮೇಡಮ್, ಅಲ್ಲಿ ಚೆನ್ನಾಗಿತ್ತು, ಅಲ್ಲೆಲ್ಲ ಕ್ರೌಡ್ ಎಲ್ಲ ಚೆನ್ನಾಗಿತ್ತು ಅಲ್ಲಿ.
ಹಾಂ ಓಕೆ
ಇಲ್ಲೇ ಒಂಚೂರು ಡಲ್ಲಲ್ಲಿದೆ ಒಂಚೂರು, ಅಂದರೆ ಪರವಾಗಿಲ್ಲ. ಈಗ ಜನಗಳಿಗೆ ಗೊತ್ತಾಗ್ತಾ ಇದೆ, ಬರ್ತಾ ಇದ್ದಾರೆ, ತಿಂತಾ ಇದ್ದಾರೆ.
ಹಾಂ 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 ಗೊತ್ತಾಗ್ತಾ ಇದೆ, ಬರ್ತಾರೆ.
ಕ್ರೌಡ್ ಇರುತ್ತೆ.
ಹ್ಞೂ ಹ್ಞೂ
ಇವತ್ತೇ ಒಂಚೂರು ಇದಾಗಿರೋದು, ಡೈಲಿ ಕ್ರೌಡ್ ಇರುತ್ತೆ.
ಸರ್ ಅಲ್ಲಿಂದ ನಿಮ್ಮನ್ನ ಕಳ್ಸಿದಾಗ ಅದು ಹೇಗೆ ಅನಿಸ್ತು ಸರ್ ನಿಮ್ಗೆ? ಯಾಕಂದ್ರೆ ಯಾರಿಗೇ ಆಗ್ಲಿ ಒಂದು ಥಾಟ್ ಇರುತ್ತೆ, ಒಂದು ಒಳ್ಳೆ ಬಿಸ್ನೆಸ್ ಆಗ್ತಾ ಇರುತ್ತೆ.
ನಮಗೆ ಬೇಜಾರ ಬೇಜಾರಾಗೋಯ್ತು ಮೇಡಮ್.
ಹ್ಮ್
ಆಗ್ತೀನಿ ತಡಿ ಹಂಗೆ.
ಒಂದೊಳ್ಳೆ ಬಿಸ್ನೆಸ್ ಆಗ್ತಾ ಇರುತ್ತೆ, ಸಡನ್ ಆಗಿ ಆಲ್ ಆಫ್ ಸಡನ್ ಆದ್ರೆ ಏನ್ ಅನ್ಸುತ್ತೆ?
ಏನು ಮಾಡೋಕ್ಕಾಗತ್ತೆ ಮೇಡಮ್, ರಾಜಕಾರಣಿಗಳು ಇದು ಏನು ಮಾಡೋಕ್ಕಾಗಲ್ಲ ರಾಜಕಾರಣಿಗಳು.
ಅಂದ್ರೆ ಏನ್ ಯಾರ್ದು ತಪ್ಪು ಅಂತೀರ ಸರ್?
ಈಗ ಸೋಮಣ್ಣನ ಮನೆ ಐತೆ ಅಲ್ಲ ಅಲ್ಲಿ, ಸೋಮಣ್ಣ ಅವ್ರ ತಪ್ಪು, ಅವ್ರು ಇಲ್ಲ ನಮ್ಮದೇ ಗಾಡಿಗಳು ಜಾಸ್ತಿ ಆದವು ಅನ್ನೋದೇ ತಪ್ಪು.
ಹಾ ಹೌದು. ಹ್ಮ್
ಎಲ್ಲ ಏನು ಮಾಡ, ಯಾರ್ದು ಯಾರು ತಪ್ಪು ಅಂತ ನಾವು ಹೇಳೋಕ್ಕಾಗಲ್ಲ.
ಹ್ಮ್ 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 ಸರ್
ಅದು ಗಾಡಿಗಳು ಜಾಸ್ತಿ ಆದವು ಅಂದ್ಬಿಟ್ಟು ಎತ್ತಿಸವ್ರೆ, ಅದು ಒಂದು ನಮ್ಮದು ಒಂದು ತಪ್ಪಿದೆ.
ಹಾ ಹ್ಮ್
ಏನೋ ಟ್ರಾಫಿಕ್ ಎಲ್ಲ ಜಾಮು.
ಅಂದ್ರೆ ಸರಿಯಾದ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ ಆ ಥರನಾ?
ಹೌದು, ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ, ಗಾಡಿಗಳು ಓಡಾಡಕ್ಕೆ ಹಿಂಸೆ ಆಯಿತು.
ಹಾ ಹಾ ಹಾ
ಅಲ್ಲ ಅಣ್ಣ, ಟೂ ಟೆನ್ ಟೂ ಟೆನ್ ಹಾಂ
ಸರ್ ಹೇಳಿ, ಈಗ ಇಲ್ಲಿ ಹೇಗಿದೆ ಸರ್ ಬಿಸ್ನೆಸ್? ಬರೀ ಪಾಲಕ್ ಗೋಬಿ ಅಷ್ಟೇ ಸಿಗ್ತಾ ಇದೆಯಾ?
ಹೌದು ಮೇಡಮ್, ಅಲ್ಲೂ ಒಂದೇ ಮಾಡ್ತಿದ್ದು ನಾನು, ಇಲ್ಲೂ ಒಂದೇ.
ಸರ್, ಏನು ಇದು ಇನ್ಸ್ಪೈರ್ ಸರ್ ನಿಮಗೆ ಹೋಟೆಲ್ ಬಿಸ್ನೆಸ್ ಮಾಡಬೇಕು, ಇದೊಂದು ಬಿಸ್ನೆಸ್ ಮಾಡಬೇಕು?
ಇದೆಲ್ಲ ಮೈಸೂರಲ್ಲೆಲ್ಲ ಫೇಮಸ್, ಶ್ರೀರಂಗಪಟ್ಟಣ, ನಮ್ಮೂರು ಮಂಡ್ಯದಲ್ಲಿ, ಮಂಡ್ಯ ಸೈಡ್ ಎಲ್ಲ ಫೇಮಸ್.
ಹಾ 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 ಓಕೆ.
ಅದರಿಂದ ಒಂಚೂರು ಪರವಾಗಿಲ್ಲ.
ಮುಂಚೆ ಏನ್ ಮಾಡ್ತಾ ಇದ್ರಿ ಸರ್ ನೀವು?
ನಾವು ಮುಂಚೆ ಆಟೋ ಓಡಿಸ್ತಿದ್ದೆ ಮೇಡಮ್.
ಓಕೆ.
ಆಟೋ ಓಡಿಸಾದ್ಮೇಲೆ ಬಿಟ್ಟಾದ್ಮೇಲೆ ಪಾನಿಪುರಿ ಮಾಡ್ತಿದ್ದೆ. ಪಾನಿಪುರಿ ಬಿಸ್ನೆಸ್ ಒಂಚೂರು ಕಡಲ್ಲ ಆಗಿತ್ತು ಅಂದ್ಬಿಟ್ಟು ನನ್ನ ಸ್ನೇಹಿತ ಇದು ಹಾಕಿ ಕೊಡ್ತೀನಿ ಅಂದ್ರೆ ಇದು ಹಾಕಿಕೊಟ್ರು.
ಹ್ಮ್ ಹ್ಮ್
ಅವ್ರ ಸ್ನೇಹಿತನ ತವಿನ ನಾನು ಇದ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ.
ಈಗ ಹೇಗಿದೆ ಸರ್ ಇದು ಬಿಸ್ನೆಸ್ ಎಲ್ಲ ಹೇಗೆ ನಡೆಯುತ್ತೆ?
ಪರವಾಗಿಲ್ಲ ಮೇಡಮ್, ಆಗ್ತಾ ಇದೆ. ಅದೇನು ಬಿಸ್ನೆಸ್ ಏನಿಲ್ಲ, ಪರವಾಗಿಲ್ಲ, ಚೆನ್ನಾಗಿ ಆಗ್ತಾ ಇದೆ.
ಸರ್, ಇದು ಆಟೋ ಚಾಲಕರಾಗಿದ್ದಾಗ ನೀವು ಅದು ಒಂದು ಒಂದ್ ರೀತಿ ಚೆನ್ನಾಗೇ ಇರುತ್ತಲ್ಲ ಸರ್ ಕೆಲಸ, ಯಾಕೆ ಅದ್ ಬಿಟ್ಟು ಇಲ್ಲಿ ಬಂದ್ರಿ ಅಂತ?
ಆಟೋನು ಆಗ್ತಿತ್ತು ಮೇಡಮ್, ತುಂಬ ಟ್ರಾಫಿಕಲ್ಲೆಲ್ಲ ಹಿಂಸೆ ಆಗುತ್ತೆ ಅಂದ್ಬಿಟ್ಟು ನಾವು ಈ ಕಡೆ ಬಂದ್ವಿ.
ಇದು ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೆ ತೆಗ್ದು ಇದ್ ಮಾಡ್- ಮಾಡ್ತೀರಾ?
ನಾವು ನಾಲ್ಕು ಗಂಟೆಯಿಂದ ನೈಟ್ ಹತ್ತು ಗಂಟೆ ಗಂಟೆ ಇರ್ತೀನಿ ಮೇಡಮ್.
ಹತ್ತು ಗಂಟೆವರೆಗೂ ಇರ್ತೀರಾ?
ಹೌದು madam.
Okay sir, exact location ಎಲ್ಲಿ ಬರುತ್ತೆ ಸರ್?
ಇದು Ambedkar ground madam, Dasarahalli Ambedkar ground, Basaveshwara Nagar road.
Okay, ಆ ಗ್ರೌಂಡ್ ಪಕ್ಕದಲ್ಲೇ ನೀವು ಇದ್ದೀರಾ?
ಹೌದು ಮೇಡಮ್, ಫ್ರಂಟ್ ಗೇಟ್ ಇದು, ಫ್ರಂಟ್ ಗೇಟಲ್ಲೇ ಇರೋದು.
ಹಾ ಹಾ ಸರ್, ಇದು ಪಾಲಕ್ ಗೋಬಿ ಹೇಗೆ ತಯಾರಾಗುತ್ತೆ ಸರ್? ಅಂದ್ರೆ ಮನೇಲೆ ಮಾಡ್ತೀರಾ ಇಲ್ಲಿ?
ಹೌದು ಮೇಡಮ್, ನಾವೆಲ್ಲ ಮನೇಲೆ ಮಸಾಲೆ ಎಲ್ಲ ಮಾಡೋದು.
ಓಕೆ.
ನಾವು ಹೊರಗಡೆ ಎಲ್ಲೂ ತರಲ್ಲ.
ಓಕೆ.
ನಾವೇ ಎಲ್ಲ ತಂದ್ಬಿಟ್ಟು ಓನಾಗೆ ಮಾರ್ಕೆಟಲ್ಲೇ ಮಾಮೂಲಿ ಕೋಸೆಲ್ಲ ತರೋದು ನಾವು ಡೈಲಿ.
ಹಾ ಹಾ
ಎಷ್ಟು ಬೇಕಷ್ಟು ತಗೋಬರ್ತೀವಿ, ಜಾಸ್ತಿ ಏನು ತಗೊಬರಲ್ಲ.
ಹಾ.
ಮತ್ತೆ ಐಟಮು ಅಷ್ಟೇ, ನಮ್ಗೆ ಎಷ್ಟು ಬೇಕಷ್ಟು ಮಾಡ್ಕೋತೀವಿ ಅಷ್ಟೇ, ಎಕ್ಸ್ಟ್ರಾ ಏನು ಮಾಡ್ಕೊಳ್ಳಲ್ಲ, ಸಾಕು ಅಂದ್ಬಿಟ್ಟು ಹೋಗ್ತೀವಿ ಅಷ್ಟೇ.
ಹ್ಮ್ ಹ್ಮ್ ಓಕೆ ಸರ್, ಈಗ ಪಾಲಕ್ ಗೋಬಿ ಅಂದ್ರೆ ತುಂಬಾ ಹೆಲ್ದಿನೂ ಹೌದು, ಪಾಲಕ್ಕು ಇರುತ್ತೆ.
ಹೌದು.
ಆಮೇಲೆ ಡ್ರೈ ಗೋಬಿ, ಯಾವುದೇ ಸಾಸಸ್ ಇರಲ್ಲ.
ಹೌದು ಮೇಡಮ್, ಸಾಸ್ ಗೀಸ್ ಎಲ್ಲ ಇರ್ತಲ್ಲ, ಖಾರ ಹಾಕಿ ಕೊಡ್ತೀವಿ ಮೇಡಮ್ ಅಷ್ಟೇ ನಾವು.
ಓಕೆ.
ಎಷ್ಟಣ್ಣ ಆಫಾ?
ಏನಾದ್ರು ಪಾರ್ಸೆಲ್ ಏನಾದ್ರು ಹೋಗುತ್ತಾ ಸರ್ ಇಲ್ಲಿಂದ?
ಹೌದು ಮೇಡಮ್, ಪಾರ್ಸಲ್ ಎಲ್ಲ ಹೋಗುತ್ತೆ, ಚೆನ್ನಾಗಾಗುತ್ತೆ.
ಹಾ
ಪರವಾಗಿಲ್ಲ, ಈಗ ಕ್ಲಿಕ್ ಆಗ್ತಾ ಇದೆ ವ್ಯಾಪಾರ.
ಓಕೆ ಸರ್, ನೀವು ಒಬ್ಬರೇ ನಿಂತ್ ಮಾಡೋದಾ ಇಲ್ಲಿ, ಯಾರನ್ನ ನನ್ನ ಜೊತೆ?
ಇಲ್ಲ ಇಲ್ಲ, ಒಬ್ಬನೇ ಮಾಡ್ತೀನಿ.
ನೀವು ಒಬ್ಬರೇ ಮಾಡೋದು?
ಒಬ್ಬನೇ ಮಾಡ್ತೀನಿ.
ಮನೆಯಿಂದನೇ ತರೋದಾ ಸರ್ ಎಲ್ಲ ಇಂಗ್ರೀಡಿಯೆಂಟ್ಸ್ ಎಲ್ಲ?
ಏನು ಮೇಡಮ್?
ರೆಡಿ ಮಾಡ್ಕೊಂಡು ಎಲ್ಲ ಮನೆಯಿಂದನೇ
ಎಲ್ಲ ಮನೆಯಿಂದನೇ ಮೇಡಮ್. ಮಸಾಲೆ ಹಿಡಿಬೇಕಲ್ಲ ಮೇಡಮ್, ಇಲ್ಲಿ ಬಂದು ಕಲ್ಸ್ಕೊಳಕ್ಕಾಗಲ್ಲ.
ಹೌದು ಹೌದು.
ಎಲ್ಲ ಅಲ್ಲೇ ಮಾಡ್ಕೊಂಬಂದಿರ್ತೀವಿ. ಅಂದ್ರೆ ಸಾಯಂಕಾಲ ನಾಲ್ಕು ಗಂಟೆಗೆಲ್ಲ ಬರೋದು, ಬರ್ಬೇಕಾದ್ರೆ ಕಲ್ಸ್ಕೊ ಬರೋದು ನಾವು.
ಹಾ. ಓಕೆ, ಎಷ್ಟು ಗಂಟೆದಿಂದ ಕಸ್ಟಮರ್ ಸ್ಟಾರ್ಟ್ ಆಗ್ತಾರೆ ಅಂತ?
ಮಾಮೂಲಿ ಐದು ಗಂಟೆಯಿಂದ ಕಸ್ಟಮರ್ ಬರ್ತಾ ಇರ್ತಾರೆ, ಬರ್ತಾನೆ ಇರ್ತಾರೆ. ಅಂದರೆ ಒಂಚೂರು ಸೋಮವಾರ, ಶನಿವಾರ, ಭಾನುವಾರ ಮತ್ತು ಗುರುವಾರ ಆ ಟೈಮಲ್ಲಿ ಒಂಚೂರು ಜಾಸ್ತಿ ಕಸ್ಟಮರು.
ಹಾ ಓಕೆ ಸರ್, ನೀವು ನಿಮ್ಮ ಊರಲ್ಲಿ ಮಾಡ್ತಾ ಇದ್ವಿ, ಅಲ್ಲಿ ಬಿಟ್ಟು ಇಲ್ಲಿ ಬಂದ್ವಿ ಅಂತ ಹೇಳಿದ್ರಿ.
ಹೌದು.
ಸರ್, ಊರಲ್ಲಿ ಮಾಡ್ಬೋದಿತ್ತಲ್ಲ ಸರ್, ಯಾಕೆ ಇಲ್ಲಿ ಅಂತ?
ಎಲ್ಲಿ?
ನಿಮ್ಮ ಊರಲ್ಲಿ ಏನೋ ಆ, ಅಂದ್ರೆ ಏನೋ ವರ್ಕ್ ಮಾಡ್ತಾ ಇದ್ರಿ ಅಂತ ಹೇಳಿದ್ರೆ.
ಊರಲ್ಲೆಲ್ಲ ಮಾಡ್ತಿರಲ್ಲ ಮೇಡಮ್. ಊರಲ್ಲಿ ಏನು ವರ್ಕೇ ಮಾಡ್ತಿರಲ್ಲ.
ಅಲ್ಲಿಲ್ಲ, ಇಲ್ಲೇ
ಕಾಲೇಜ್ ಮುಗಿದ್ಮೇಲೆ ನಮ್ಮ ಅಕ್ಕರು ಇಲ್ಲಿ ಕಡೆನೆ, ಬೆಂಗಳೂರು ಕಡೆನೆ ಬಂದ್ರು.
ಓಕೆ ಓಕೆ ಸರ್, ಈಗ ಒಂದೇನೋ ಎಜುಕೇಶನ್ ಮಾಡಿದಾಗ ಏನೋ ಜಾಬ್ ಯೋಚನೆ ಮಾಡ್ತಾರೆ ತಲೆಯಲ್ಲಿ ಹುಡುಗರು.
ಹೌದು ಮೇಡಮ್, ಎಜುಕೇಶನ್ ಅಂದ್ರೆ ನಮ್ಗೆ ವಿದ್ಯೆ ತಲೆಗೆ ಹತ್ಲಿಲ್ಲ ಸರಿಯಾಗಿ.
ಓಕೆ ಓಕೆ
ಒಂದು ಸೆಕೆಂಡ್ ಪಿ ಯು ಸಿ ಗಂಟ ಓದ್ದ, ಅದು ಯಾಕೆ ಓದಕ್ಕೆ ಇಂಟ್ರೆಸ್ಟ್ ಇರ್ಲಿಲ್ಲ.
ಹಾ ಹಾ
ಆಮೇಲೆ ಇನ್ನೇನ್ ಮಾಡೋದು ಅಂದ್ಬಿಟ್ಟು ಅಲ್ಲಿ ಇಲ್ಲಿ ಕೆಲಸ ಮಾಡ್ಕೊಂಡು ಬಾರಲ್ಲಿ ಕೆಲಸ ಮಾಡ್ತಿದ್ದೆ ಬೆಂಗಳೂರಿಗೆ ಬಂದ್ಮೇಲೆ. ಅಲ್ಲಿ ಇಲ್ಲಿ ಕೆಲಸ ಮಾಡ್ಕೊಂಡು ಏನೋ ಒಂದು ಹೊಟ್ಟೆಪಾಡು ಮಾಡ್ಬೇಕಲ್ವ, ನಾವು ಬಡವರು, ಏನೋ ದುಡ್ಡು ಕಾಸು ಮಡಗಿರೋದೇನಲ್ಲ.
ಹಾ ಹಾ.
ಹಾಂ.
ಒಂಚೂರು ಇನ್ನೇನು ಮಾಡೋದ, ಯಾರು ಹೆಲ್ಪು ಇಲ್ವಲ್ಲ, ಸ್ವಲ್ಪ ಏನೋ ಒಂದು ಮಾಡ್ಬೇಕಲ್ಲ ಅಂದ್ಬಿಟ್ಟು ಮಾಡ್ಕೊ ಹೋಗ್.
ನೀವು ಆಟೋ ಓಡಿಸ್ತೀನಿ ಅಂದಿದ್ರಲ್ಲ ಸರ್ ಅವಾಗಲೇ, ಸೊ ಅದು ಬಿಟ್ಟು ಈ ಒಂದು ಫುಡ್ಡು ಇದಕ್ಕೆ ಬಂದ್ರಿ. ಸೊ ನೀವು ಆಟೋ ಓಡಿಸ್ಬೇಕಾದ್ರೆ ಅವಾಗಿನ ಸಿಚುವೇಶನ್ ಹೇಗಿತ್ತು ಅಂತ, ಯಾಕಂದ್ರೆ ನಿಮ್ಗೆ ಗೊತ್ತಿರ್ಬೋದು ಈಗ ಓಲೋ ಉಬ್ಬರ್ ಅದೆಲ್ಲ ಬಂದ್ಬಿಟ್ಟು ತುಂಬಾ ಇದಾಗೋಗಿದೆ ಈಗ, ಅಂದ್ರೆ ಅದೆಲ್ಲ ಆ್ಯಪ್ಸ್ ಇತ್ತಾ ಏನು ಅಂತ?
ಅವಾಗ ಏನಿಲ್ಲ ಮೇಡಮ್, ಆಟೋ ಅಂದ್ರು ಆಟೋದಲ್ಲೂ ಮಾಡ್ಬೋದು, ಮಾಡೋದಿಲ್ಲ ಅಂತ ಏನಿಲ್ಲ.
ಹ್ಮ್ ಹ್ಮ್
ಆದ್ರೆ ಪೋಲಿ ಬೀಳೋರು ಪೋಲಿ ಹೋಗ್ತಾರೆ, ನಮ್ಮ ಕೆಲಸ ನಾವು ಮಾಡ್ಬೇಕು ಅನ್ನೋದಿದ್ರೆ ಆಟೋದಲ್ಲೂ ಆಗುತ್ತೆ ಬಿಸ್ನೆಸ್. ಬಿಸ್ನೆಸ್ ಆಗಲ್ಲ ಅಂತ ಏನು ಹೇಳಲ್ಲ.
ಹ್ಮ್ ಹ್ಮ್
ಆದ್ರೆ ನಾನೇ ಒಂಚೂರು ಮದುವೆ ಆಯ್ತು, ಮದುವೆ ಆದ್ಮೇಲೆ ಆಟೋ ಬಿಟ್ಬಿಟ್ಟು ಬಿಸ್ನೆಸ್ ಮಾಡೋಣ ಅಂದ್ಬಿಟ್ಟು ನಾವೇ ಈ ಥರ ಬಿಸ್ನೆಸ್ ಮಾಡ್ಕೊಂಡು ಇದ್ದೀವಿ ಮೇಡಮ್.
ಹಾಂ ಓಕೆ ಹಾಂ ಹಾಂ ಸರ್, ಮನೇಲೆಲ್ಲ ಹೇಗೆ ಸಪೋರ್ಟ್ ಇದೆ ಸರ್? ನೀವು ಒಂದು ಕೆಲಸ ಮಾಡ್ಬೇಕಾದ್ರೆ ಈಗ ಮನೇಲಿ ಎಕ್ಸ್ಪೆಕ್ಟೇಷನ್ ಮಾಡೇ ಮಾಡ್ತಾರೆ ನೀವು ಕೆಲ್ಸಕ್ಕೆ ಹೋಗು ಅಂತ. ಈಗ ನೀವು ಇಂಥ ಒಂದು ಬಿಸ್ನೆಸ್ ಮಾಡ್ತೀವಿ ಅಂದಾಗ ಮನೇಲಿ ಸ್ವಲ್ಪ ಎಲ್ಲ ಕಡೆ ಇರಲ್ಲ,
ಏನು ಏನಿಲ್ಲ ಮೇಡಮ್, ಮಾಡಿ ಅಂತ ಹೇಳೋ ಇದು ಕೊಟ್ರು. ಇನ್ನೇನು ನಾನು ಇಡ್ತೀವಿ, ನಾನು ಇಡ್ತೀನಿ ಅಲ್ವಾ,
ಮಾಡ್ಕೊಂಡು ಹೋಗಿ ಅಂತ ಹೇಳೋದು. ಓಕೆ ಓಕೆ, ಒಳ್ಳೇದು ಸರ್.
ನಾನು ಇಡ್ತೀನಿ, ನನ್ನ ಮಗ ಇಲ್ಲೇ ಇದ್ದೀವಿ, ಇನ್ನೇನಿಲ್ಲ madam.
ಹ್ಞೂ ಹ್ಞೂ ಅಷ್ಟೇ. Okay okay sir, family support ಎಲ್ಲ ತುಂಬ ಚೆನ್ನಾಗಿದೆ ನಿಮಗೆ?
ಯಾವುದು ಮೇಡಮ್ ಅಂದರೆ ನಾನು ಇಡ್ತೀನಿ ಅಲ್ವಾ.
ಹಾಂ ಹಾಂ
ಊರಲ್ಲೆಲ್ಲ ಮೇಡಮ್ ಏನೋ ಅಷ್ಟರಲ್ಲೇ ನಮಗೆ ಅಂದರೆ ಎಲ್ಲ ಫುಲ್ ಬಡವರೇ ಮೇಡಮ್, ನಾವೇನು ದೊಡ್ಡ ಇದೇನು ಅಂತ ಹೇಳಲ್ಲ.
ಹ್ಞೂ
ಜಾಸ್ತಿ ಶ್ರೀಮಂತರು ಅಲ್ಲ, ತೀರಾ ಬಡವರು. ಒಂದು ಬಡವರು ಅನ್ನೋ ಲೆಕ್ಕಾಚಾರನೂ ಇಲ್ಲ, ಒಂದು ಲೆವೆಲಲ್ಲಿ.
ಹ್ಞೂ ಒಂದು ಮಿಡ್ಲ್ ಕ್ಲಾಸ್ ಲೈಫು.
ಅಂದರೆ ಊರ ಕಡೆ ಒಂಚೂರು ಕಷ್ಟ ಇದೆ ಒಟ್ಟಿನಲ್ಲಿ. ಹಾಂ, ಊರ ಕಡೆ ಒಂಚೂರು ಕಷ್ಟ ಇದೆ.
ಹಾಂ
ಈಗ ಏನು ಮಾಡಲಿ, ಮಾಡ್ಬೇಕಲ್ಲ ಬಿಸ್ನೆಸ್ ಅಂದ್ಬಿಟ್ಟು ಮಾಡ್ತಾ ಇರೋದು ಅಷ್ಟೇ.
ಓಕೆ ಓಕೆ ಸರ್.
ಒಂದು ಮದುವೆ ಆದ್ಮೇಲೆ ಅಂತ ಒಂದು ಜವಾಬ್ದಾರಿ ಅಂತ ಇರ್ತದಲ್ವಾ, ಅದಕ್ಕೆ ಮಾಡ್ತಾ ಇದೀವಿ ಮೇಡಮ್.
ಹ್ಞೂ ಓಕೆ ಓಕೆ, ಒಳ್ಳೇದಾಗ್ಲಿ ಸರ್. ನಿಮ್ಮಷ್ಟೇ ಒಂದಷ್ಟು ಜನಕ್ಕೆ ಧೈರ್ಯ ಬರಲಿ ಈ ಥರ ಒಂದು ಬಿಸ್ನೆಸ್ ಮಾಡೋಕ್ಕೆ.
ಆದ್ರೂ ಮೇಡಮ್ ನಾವು ಫುಡ್ ಸ್ಟ್ರೀಟಲ್ಲಿ ಎತ್ತಿಸಿದ್ಮೇಲೆ ಭಾರಿ ಕಷ್ಟ ಆಗೋಯ್ತು ಮೇಡಮ್.
ಹಾಂ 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 ಹಾಂ
ಅಲ್ಲಿ ಅಲ್ಲಿ ಲೆಕ್ಕಾಚಾರ ವ್ಯವಹಾರ ಮಾಡ್ಕೊಂಡಿದ್ದು, ಒಂಚೂರು ಸಾಲ ಗೀಲಗಳು ಮಾಡ್ಕೊಂಡಿರ್ತಿದ್ದು.
ಹ್ಞೂ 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 ಹ್ಞೂ
ಆದ್ರೂ ಅಲ್ಲಿ ಎತ್ತಿಸಿದ್ಮೇಲೆ ಒಂಚೂರು ಎಲ್ಲ ಫುಲ್ ಹಿಂಸೆ ಆಗೋಯ್ತು. ಅಂದ್ರೆ ಇಲ್ಲಿ ಇಲ್ಲ, ಇಲ್ಲಿ ಇಲ್ಲ, ಇಲ್ಲೂ ಕರೆಕ್ಟಾಗಿ ಆಗ್ತಾ ಇಲ್ಲ ಸ್ಟಾರ್ಟಿಂಗು, ಮತ್ತೆ ಅಲ್ಲೂ ಇಲ್ಲ, ಎರಡು ತಾವು ಇಲ್ಲ ಅಂದಾಗ ಅಲ್ಲೂ ಸ್ವಲ್ಪ ಅವಾಗೂ ಸ್ವಲ್ಪ ಸಾಲ ಮಾಡ್ಕೊಂಡು.
ಓಕೆ ಹ್ಞೂ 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 ಹೌದೌದೌದು ಸರ್. ತುಂಬಾ ಜನಕ್ಕೆ ಪಾಪ ಹೊಡೆತ ಬಿತ್ತು ಸರ್ ಅಲ್ಲಿ ಆವಾಗ ಇದಾಗ ಬಿಡಿಸಿದಾಗ.
ಹೌದು ಮೇಡಮ್, ಎಷ್ಟೋ ಜನ ಪಾಪ ಗಾಡಿನೇ ಮಾರ್ಬಿಟ್ರು ಮೇಡಮ್, ಮಾಡಲ್ಲ ಅಂದ್ಬಿಟ್ಟು ಎಷ್ಟೋ ಜನ ಗಾಡಿನೇ ಮಾರ್ಬಿಟ್ರು ಪಾಪ.
ಹೌದೌದು ಹೌದು ಸರ್. ಹಾಂ ಹಾಂ
ಈ ತರ ಆಗಿದೆ. ಈಗ ಹೆಂಗೋ ಪರವಾಗಿಲ್ಲ ಮೇಡಮ್, ಈಗಲೇ ಪರವಾಗಿಲ್ಲ, ಈಗ ಕ್ಲಿಕ್ ಆಗ್ತಾ ಇದೆ, ಕ್ಲಿಕ್ ಆಗ್ತಾ ಹೋಗ್ತಾ ಇದೆ, ಪರವಾಗಿಲ್ಲ ಈಗ.
ಹ್ಞೂ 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 ಓಕೆ ಸರ್, ಓಕೆ.
ಈಗೇನು ಪ್ರಾಬ್ಲಮ್ ಏನಿಲ್ಲ, ಒಂಚೂರು ಪರವಾಗಿಲ್ಲ.
ಹಾಂ ಹಾಂ ಹಾಂ
ಅಂದ್ರೆ ಒಂದೊಂದು ದಿವಸ ಆಗುತ್ತೆ, ಒಂದೊಂದು ದಿವಸ ಒಂದೊಂದು ದಿವಸ ಮಾತ್ರ ಈ ಮಾಮೂಲಿ ಈ ಮಳೆ ಗಿಳೆ ಏನಾರ ಬಂದ್ರೆ ಒಂಚೂರು ಹಿಂಸೆ ಆಗುತ್ತೆ
ಹ್ಞೂ ಹ್ಞೂ ಹ್ಞೂ
ಅಷ್ಟೇ ಮೇಡಮ್, ಇನ್ನೇನಿಲ್ಲ.
Okay, thank you sir, thank you. ತುಂಬ ಚೆನ್ನಾಗಿ ಮಾತಾಡಿದ್ರಿ.